ಕೇಸಲ್ಲಿ ಇದ್ರೂ ದರ್ಶನ್ ಈಗ ಅವ್ರು ಮಾಡಿರೋದು ತಪ್ಪಲ್ವಾ ಸರ್? ಅವರ ಫ್ಯಾಮಿಲಿ ಬಗ್ಗೆ ಈಗ ರೇಣುಕಾಸ್ವಾಮಿ ಮಾತಾಡಿರೋದು ತಪ್ಪಲ್ವಾ ಸರ್? ಇನ್ನೊಂದು ಫ್ಯಾಮಿಲಿ ಬಗ್ಗೆ ಏನಕ್ಕೆ ಮಾತಾಡಬೇಕು?
ಹಾ,
ಈಗ ಅವ್ರ ಫ್ಯಾಮಿಲಿ ಅವ್ರಿಗೆ ಹೆಚ್ಚು. ಅವರು ಈಗ ನಟರಾಗಿ ಒಳ್ಳೆ ಹೆಸರು ಮಾಡವ್ರೆ. ಆದರೂ ಈಗ ಕೊಲೆ ಮಾಡಿರುವಂಥದ್ದು ತಪ್ಪು ಅನ್ನೋದು ಎಲ್ಲರ ಭಾವನೆಯೂ ಅದೇ, ಕಾನೂನು ಪ್ರಕಾರನೂ ತಪ್ಪೇನೆ.
ಅವ್ರ ಕಡೆನೂ ತಪ್ಪು ಸರ್. ಏನ್ ಗೊತ್ತಾ, ಇನ್ನೊಬ್ರು ಹೆಣ್ಮಕ್ಳು ಇನ್ನೊಬ್ರು ಮದ್ವೆ ಮಾಡ್ಕೊಂಡು ಇನ್ನೊಬ್ರು ಹೆಣ್ಮಕ್ಳು ಆ ಥರ ಎಲ್ಲ ಮಾತಾಡೋದು ಅವ್ರದ್ದು ತಪ್ಪಲ್ವಾ?
ಆದ್ರೂ ನಮಗೆ
ಅದೇನ್ ಇದನ್ನ ಅವ್ರದ್ದು ತಪ್ಪಿ. ನಾವು ಲೇಡೀಸ್ ಇವಾಗ ಆದಿ ಬರ್ತಾ ಹೋಗ್ತಾ ಇರ್ತೀವಿ. ಆ ಥರ ಏನಾರ ಮಾಡಿದ್ರೆ ಅವ್ರು ಬಿಡ್ತಾರ? ಬೇರೆಯವ್ರು ಬಿಡಲ್ಲ. ಅವ್ರು ಬಿಡಿ, ಅವ್ರ ಮನೆಯವರು ಬೇರೆಯವ್ರು ಅವ್ರಿಗೆ ಬಿಡಲ್ಲ. ಏಕೋ ಈ ತರ ಮಾಡ್ತೀಯ ಅಂತ ಎಡಕ್ ನನ್ ಕೈ ಹಿಡ್ಕೊಂಡ್ ಬರ್ತಾವ್ರೆ, ಸರಿನಾ? ಅವ್ರು ಮಾಡಿದ್ದು ತಪ್ಪಿನೇ, ಇವ್ರು ಮಾಡಿದ್ದು ಒಂದ್ ತಪ್ಪಿನೇ, ಇಲ್ಲ ಅಂತಿಲ್ಲ. ಜೀವ ಪ್ರಾಣನೇ ಹೋದ್ಮೇಲೆ ಇವ್ರದ್ದು ಒಂದ್ ತಪ್ಪಿನೇ, ಅವ್ರದ್ದು ಒಂದ್ ತಪ್ಪಿನೇ, ಎಲ್ಲಾರ್ದು ಇವ್ರು ತಪ್ಪಿದ್ದಲ್ಲೇ ಆಗ್ಯದ. ಇವ್ರು ದರ್ಶನ್ದು ಒಬ್ರು ತಪ್ಪಿಲ್ಲ, ಆ ಕಡೆ ರೇಣುಕ ಸ್ವಾಮಿಂದು ತಪ್ಪಿಲ್ಲ. ಅವ್ರು ಆ ತರ ಮಾಡ್ಬಾರ್ದು.
ಯಾರೂ ತಪ್ಪಿಲ್ವಾ?
ಯಾರ ಮೇಲೆ ಕಣ್ಣು ಹಾಕ್ಬೇಕು, ಯಾರ ಮೇಲೆ ಇಲ್ಲ. ಮದ್ವೆ ಆಗಿ 6 ತಿಂಗಳಾದ್ಮೇಲೆ ಇನ್ನೊಂದ್ ಆ ತರ ಹೋಗ್ಬೇಕಾ?
ಅಲ್ಲ, ಕೊಲೆ ಮಾಡಿರೋದು ತಪ್ಪು ಸರ್.
ಬೇಕಾ ಅವನಿಗ?
ಇರಿ ಒಂದು ನಿಮಿಷ, ಹೇಳಿ ಅಣ್ಣ, ಹೇಳಿ ಅಣ್ಣ, ಇರಕ್ಕ.
ಅಲ್ಲ, ಈಗ
ಬೇಕಾ ಅದು ಜೀವನ ಹೋಗಕ್ ಬೇಕಾ? ಅವ್ರು ಬಂದಿತ್ತು, ಅವ್ರು ಅದಕ್ಕೆ ಆಟದಾಗೆ ಹೋಗಕ್ ಬಂದಿತ್ತು, ಅದಕ್ಕೆ ಹೋದ್ರು ಅವ್ರು, ಸರಿಯಾ? ಇದ್ದವ್ರನ್ನ ನೋಡ್ಕೊಂಬನ ಅಲ್ವಾ? ಇದ್ದವ್ರನ್ನ ಕಷ್ಟ ಬೇಡ. ಸತ್ತವ್ರು ಹೋಯ್ತ್ರಾ ಆಯ್ತು. ಇದು ಅಪ್ಪ ಅಮ್ಮ ಅವ್ರ ಮನ್ಯಾಗ ಹೆಂಡತಿ ಪ್ರೆಗ್ನೆಂಟ್ ಅವೆಲ್ಲ ಬೇಕಾದ್ರೆ
ಇವಾಗ ಸತ್ತೋದಾರು ಹೋಗ್ಲಿ ಅಂತ ಹೇಳ್ತೀರಲ್ಲ, ಸತ್ತೋದಾರ ಹೋಗ್ಬಿಡ್ಲಿ ಅಂದ್ರೆ ಅವ್ರು ನ್ಯಾಯ ಸಿಗ್ಬಾರ್ದು ಅವ್ರಿಗೆ?
ಹೋಗ್ಲಿ ಹೋಗ್ಲಿ.
ನ್ಯಾಯ ಸಿಗ್ಬೇಕು.
ಏನೇ ಆಗಲಿ ಒಂದು ಜೀವ, ಇವಾಗ ಯಾರೇ ಹೋಗ್ಲಿ ಒಂದು ಜೀವ ಹೋಗುತ್ತೆ ಅಂದರೆ ಅದು ಹೆಂಗೆ ಹೋಗ್ಲಿ ಅಂದ್ಬಿಡ್ತೀರಾ?
ಹೌದು
ಒಂದು ನೀವು ಒಬ್ಬರು ಮನುಷ್ಯರಾಗಿ.
ಸರ್. ಈಗ
ಇವಾಗ ಅವ್ರು ಮಾಡಿದ ತಪ್ಪ, ರೇಣುಕಾ ಸ್ವಾಮಿ ಮಾಡಿದ ತಪ್ಪ?
ಹ್ಞೂ ಹ್ಞೂ ಸರಿ, ತಪ್ಪಿಗೆ.
ನಾನು ಒಬ್ಬಕ್ನೆ ಬರ್ತಾ ಇರ್ತೀನಿ.
ಹಾಂ
ರಾತ್ರಿ 11 ಗಂಟೆ 12 ಗಂಟೆ ನಮ್ ಕೆಂಗೇರಿ ಸೊಸೈಟಿಲಿಂದ ಕೆಂಗೇರಿ ಬಸವಣ್ಣ ಲೇಔಟ್ ಒಳಗಡೆ ನಡ್ಕೊಂಡು ಹೋಗ್ಬೇಕಾದ್ರೆ ಒಬ್ಬಕ್ನೆ ಹೋಗ್ತೀನಿ, ಒಬ್ಬಕ್ನೆ ಬರ್ತೀನಿ.
ಹ್ಞೂ
ನಮ್ ಗಂಡನೇ ಬರಲ್ಲ.
ಹ್ಞೂ
ಆ ಎಳಿಗೆ ಅವ್ರು ಬಂದ್ ಹಿಡಿದ್ರೆ ಏನ್ ಮಾಡ್ತೀರಾ? ರೇಣುಕಾ ಸ್ವಾಮಿನೇ ಇಡ್ರಿ, ನಾನು ಬರ್ತಾ ಇರ್ತೀನಿ. ನಂದು ಇಷ್ಟದ ಉದ್ದ ಅಷ್ಟದ ಉದ್ದ ಮುನ್ಕೋಕ್ ಬಾ ಅಂದ್ರೆ ಏನ್ ಮಾಡ್ತೀರಾ ನೀವು? ನಮ್ಮ ಮನೆಯವ್ರ ಗಂಡವ್ರು ಏನ್ ಮಾಡ್ತಾರೆ? ಒಂದ್ ಮಾತು ಅದು ಏನ್ ಮಾಡ್ತಾರೆ ಹೇಳಿ? ಅದು ಸತ್ತದ ಇಲ್ಲ ಅಂತಿಲ್ಲ, ಅದು ಪ್ರಾಣ ಹೋಗ್ಬಾರ್ದಿತ್ತು, ಬೇರೆಯವ್ರಿಗೆಲ್ಲ ಕೊಡ್ಬೇಕಾಗಿತ್ತು, ಹೇಳ್ಬೇಕಾಗಿತ್ತು, ಆ ತರ ಮಾಡ್ಕೋಬೇಕಾಗಿತ್ತು.
ನಿನ್ನೆ
ಈ ತರ ಲೇಡೀಸ್ಗಳೆಲ್ಲ ಹೋದ್ರೆ ಇಷ್ಟು ಎಷ್ಟ್ ಜನ ಇದಾರೆ? ಬಿಡ್ತಾವ್ರ? ನಮ್ ಗಂಡದವ್ರು ಬಿಡ್ತಾರ ಮನೇಲಿ? ಆದ್ರೆ ಇನ್ನೊಬ್ರದ್ದು ಕುತಿ ಕೊಯ್ದು ಇನ್ನೊಬ್ರು ಆ ತರ ಮಾಡಕ್ ಅವ್ರಿಗೆ ಬಿಡ್ಬೇಕಾ? ನೀವೇ ಹೇಳಿ, ಅವ್ರನ್ನ ಬಿಡ್ಬೇಕೇನ್ ಹೇಳು? ಅದು ಈ ತರ ಆ ತರ ಇನ್ನೊಬ್ರು ಮನ್ಯಾಗ ಹೆಂಡತಿ ಮಾಡ್ಕೊಂಡು 3 ತಿಂಗಳಾಗಿಲ್ಲ, ಈ ತರ ಮಾಡ್ಬೇಕಾದ್ರೆ ಅದು ಅವಕಾಶ ಇತ್ತಾ?
ಪೊಲೀಸರು ಇದಾರಲ್ಲಕ್ಕ ಅದಕ್ಕೆಲ್ಲ ಏನೇ ಆಗಲಿ.
ಪೊಲೀಸವ್ರ ಇರ್ಲಿ, ಮ್ಯಾಗಿನವ್ರು ಹಾರೋರ ಇರ್ಲಿ.
ಇವಾಗ ನೀವು ನೈಟಲ್ಲಿ ನಡ್ಕೊ ಹೋಗ್ತೀರಿ ಅಂತೀರಾ, ಒಂದು ಕಂಪ್ಲೇಂಟ್ ಕೊಡಬೇಕಲ್ಲ.
ಇವಾಗ ನಾವು ಡೈಲಿ ನಡ್ಕೊ ಬರ್ತೀನಿ, ಡೈಲಿ ನಡ್ಕೊ ಬರ್ತೀನಿ.
ಹ್ಞೂ ಹ್ಞೂ.
ಅವನಂತ ರೇಣುಕಾ ಸ್ವಾಮಿ ಅಂತ ಆದ ಇನ್ನೊಬ್ಬ ಇದ್ರು ಇನ್ನೊಬ್ಬನೇ ಖಲಾಸ್ ಮಾಡೇ ಬಿಡ್ತೀನಿ ನಾನು. ಇದಕ್ಕೇನಂತೀರ? ಪೊಲೀಸರು ಯಾರಂತಾರೆ, ಯಾರು ಗೌರ್ಮೆಂಟ್ ಇದ್ದಾರೆ, ಯಾರು ರೌಡಿಗಳಿದ್ದಾರೆ, ಯಾರಿದ್ದಾರೆ ಬರ್ಲಿ. ನಾನ್ ನಮ್ಮ ಮನೆಗೆ ಕುಡ್ದು ಮನೇಲಿ ಮಾಡ್ಕೊಂಡಿರ್ತಾನೆ. ನಾವು 11 ಗಂಟೆ ತನಕ ಕೆಲಸ ಮಾಡ್ಬೇಕು. ಆದ್ರೆ ಇವಾಗ ನಾನು ರೋಡಿಗೆ ಹಂಗೆ ನಡ್ಕೊಂಡು ಹೋಗ್ತೀನಿ. ಇನ್ನು ಅವ್ನು ರೇಣುಕಾ ಸ್ವಾಮಿ ಅಂತವನಿದ್ರೆ ಇನ್ನೊಬ್ಬ ಆದ್ರೂ ಅವನಿಗೆ ಹೆಂಗ್ ಬಿಡ್ತೀಯಾ? ಬಿಡ್ತೀನಾ?
ಅದೇ ತರ ಇರ್ತದೆ ರೀ ಎಲ್ಲ ಜೀವನ ಅಂದ್ರೆ ಹಂಗೇನೆ ಆಗ್ಯದ. ಹೌದು, ದರ್ಶನ್ದು ತಪ್ಪಾಗ್ಯದ, ಇಲ್ಲ ಅಂತಿಲ್ಲ. ಇವಾಗ ರೇಣುಕಾ ಸ್ವಾಮಿನೂ ತಪ್ಪನೇ ಅಲ್ವಾ? ಇವಾಗ ಹೆಂಡ್ತಿಗ್ ಮದ್ವೆ ಮಾಡ್ಕೊಂಡು 6-7 ತಿಂಗಳದಾಗೆ ಮನ್ಯಾಗ ಇದ್ಮೇಲೆ ಇನ್ನೊಬ್ರಿಗೆ ಯಾಕೆ ನಿಗಾ ಬೇಕಪ್ಪ? ಇವಾಗ ಲಾಸ್ಟಿಗೆ ಹೋಗೋ ಟೈಮಿಗೆ ಬೇಕು ಅಂತ ಅವ ಸಾಯ ಸಲಕ್ನೆ ಆ ಥರ ಮಾಡಿದ್ದ, ಅವ ಸತ್ತೋದ ಅಲ್ವಾ?